ಹೆಣ ಸಿಕ್ಕಿಲ್ಲ, ಮಾಸ್ಕ್ ಕಳಚಲು bjp ರೆಡಿ. ಸರ್ಕಾರದ ಮೇಲೆ ಗೂಬೆ ಕೂರಿಸಲು ಬಿಗ್ ಪ್ಲಾನ್. ಕಟ್ಟುಕತೆಗಳ ಹಿಂದಿರೋ ಕೈವಾಡ ಯಾರದ್ದು? ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ ಅಂತೇಳಿ ಮಾಸ್ಕ್ ಮ್ಯಾನ್ ಕೊಟ್ಟ ಪ್ರಕರಣ ಇದೀಗ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ತಗೊಂತಿದೆ. ಗುರುತು ಮಾಡಿದ ಹದಿನಾರು ಸ್ಥಳಗಳ ಪೈಕಿ ಹದಿನಾಲ್ಕು ಕಡೆ ಅಸ್ಥಿ ಪಂಜರಗಳು ಸಿಕ್ಕಿಲ್ಲ. ಎಫ್ಎಸ್ಎಲ್ ರಿಪೋರ್ಟ್ ಕಡೆ ಎಲ್ಲರ ಚಿತ್ತ ನೆಟ್ಟಿದೆ. ಪರಿಸ್ಥಿತಿ ಹೀಗಿರುವಾಗಲೇ ತಿಮರೋಡಿ ಅರೆಸ್ಟ್ ಆಗಿದ್ದು ಸಮೀರ್ ವಿರುದ್ಧ ದೂರು ದಾಖಲಾಗಿದೆ. ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಅವರ ವಿರುದ್ಧ ಕೇಳಿ ಬಂದ ಆರೋಪಗಳು ಹತ್ತು ಹಲವು ಅನುಮಾನಗಳನ್ನ ಹುಟ್ಟು ಹಾಕ್ತಿವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮಾಸ್ಕ್ ಮ್ಯಾನ್ ಮೊದಲ ಪತ್ನಿ ಎನ್ನಲಾದ ಮಹಿಳೆಯ ಹೇಳಿಕೆ ಕೂಡ ಮಾಧ್ಯಮಗಳಲ್ಲಿ ಹಲ್ಚಲ್ ಎಬ್ಬಿಸುತ್ತಿದೆ. ಹಾಗಾದ್ರೆ ಕಟ್ಟುಕತೆಗಳ ಹಿಂದಿರೋ ಕೈವಾಡ ಯಾರದ್ದು? ಧರ್ಮದ ಉಳಿವಿಗೆ ಧರ್ಮ ಯುದ್ಧ ಅಂತೇಳಿ bjp ಭಾರಿ ಪ್ರತಿಭಟನೆಗೆ ಮುಂದಾಗಿರೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಧರ್ಮಸ್ಥಳ ಸಾಕ್ಷಾತ್ ಮಹಾಶಿವ ಶ್ರೀ ಮಂಜುನಾಥನಾಗಿ ನೆಲೆಸಿರೋ ಪರಮ ಪವಿತ್ರ ಪುಣ್ಯಕ್ಷೇತ್ರ. ಇಲ್ಲಿಗೆ ಭೇಟಿ ಕೊಟ್ಟು ಭಕ್ತಿಯಿಂದ ಬೇಡಿಕೊಂಡ್ರೆ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಸುಳ್ಳು ಹೇಳಿದ್ರೆ ಅಂತವರನ್ನ ಶ್ರೀ ಮಂಜುನಾಥ ಸುಮ್ನೆ ಬಿಡಲ್ಲ ಅನ್ನೋ ನಂಬಿಕೆ ಭಕ್ತರಲ್ಲಿ ಬಲವಾಗಿ ಬೇರೂರಿದೆ. ಹೀಗಾಗಿ ಧರ್ಮಸ್ಥಳದಲ್ಲಿ ಅಧರ್ಮಕ್ಕೆ ನೆಲೆಯಿಲ್ಲ ಅನ್ನೋ ಮಾತುಗಳು ಇವೆ. ಆದ್ರೆ ಇದೇ ಧರ್ಮಸ್ಥಳ ಗ್ರಾಮದಲ್ಲಿ ಅನಾಚಾರ, ಅತ್ಯಾಚಾರ, ಕಗ್ಗೊಲೆಗಳು ನಡೆದು ಹೋಗಿವೆ. ಯಾರೋ ಕೊಂದ ನೂರಾರು ಶವಗಳನ್ನ ನಾನು ಹೂತು ಹಾಕಿದ್ದೀನಿ ಅಂತೇಳಿ ದೂರುದಾರ ಮಾಸ್ಕ್ ಮ್ಯಾನ್ ಮುಂದೆ ಬಂದಿದ್ದಾನೆ. ಹೀಗಾಗಿ ರಾಜ್ಯ ಸರ್ಕಾರ ಕೂಡ ಇಂಥ ಒಂದು ಆಪಾದನೆಯಿಂದ ಧರ್ಮಸ್ಥಳವನ್ನ ಮುಕ್ತಿಗೊಳಿಸೋದಕ್ಕಾಗಿ ಎಸ್ಐಟಿ ತನಿಖೆಗೊಪ್ಪಿಸ್ತು. ಆದ್ರೆ ಮಾಸ್ಕ್ ಮ್ಯಾನ್ ತೋರಿಸಿದ ಕಡೆ ಗುಂಡಿಗಳನ್ನು ಅಗಿಯುತ್ತಿದ್ದಂತೆ ಹತ್ತು ಹಲವು ಪ್ರಕರಣಗಳು ಮುನ್ನೆಲೆಗೆ ಬಂದವು. ಧರ್ಮಸ್ಥಳದಲ್ಲಿ ನಿಗೂಢ ಕೊಲೆಗಳು ನಡೆದು ಹೋಗಿವೆ. ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರೋ ಶವಗಳನ್ನ ನಾವು ನೋಡಿದ್ದೇವೆ ಅಂತೇಳಿ ಎಸ್ಐಟಿ ಮುಂದೆ ಬಂದು ಹೇಳಿಕೆ ಕೊಟ್ರು. ಪರಿಸ್ಥಿತಿ ಹೀಗಿರುವಾಗಲೇ ಈ ಹಿಂದೆ ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಕೊಲೆಯಾಗಿದ್ದ ಸೌಜನ್ಯ, ಪದ್ಮಲತಾ, ವೇದವಲ್ಲಿ, ಮಾವುತ ನಾರಾಯಣ ಮತ್ತು ಯಮುನಾ ಕೊಲೆ ಪ್ರಕರಣಗಳು ಮತ್ತೆ ಮುನ್ನೆಲೆಗೆ ಬಂದವು. ಈ ಪ್ರಕರಣಗಳನ್ನು ಎಸ್ಐಟಿ ತನಿಖೆ ಮಾಡಲಿ, ಈ ಪ್ರಕರಣಗಳಲ್ಲಿ ಸಾವನ್ನಪ್ಪಿರೋರ್ಗೂ ನ್ಯಾಯ ಸಿಗಬೇಕು ಅನ್ನೋ ಕೂಗು ಮಾರ್ದನಿಸಿತ್ತು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಸರ್ಕಾರವಾಗ್ಲಿ ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಸಾವನ್ನಪ್ಪಿರೋರ ಕುಟುಂಬಗಳಾಗ್ಲಿ ಇಲ್ಲಿ ನಿಲ್ಲಿಸಿರೋ ಶ್ರೀ ಮಂಜುನಾಥನಿಗೆ ಅಪಪ್ರಚಾರ ಎಸಗುವಂತ ಕೆಲಸಕ್ಕೆ ಕೈ ಹಾಕಿಲ್ಲ. ಬದಲಿಗೆ ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢವಾಗಿ ಅತ್ಯಾಚಾರ, ಅನಾಚಾರಕ್ಕೊಳಗಾಗಿ ಭೀಕರವಾಗಿ ಕೊಲೆಯಾಗಿರೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು. ಮಾಸ್ಕ್ ಮ್ಯಾನ್ ಹೇಳಿದ್ದು ನಿಜನಾ ಅಥವಾ ಸುಳ್ಳ ಅನ್ನೋದು ಗೊತ್ತಾಗ್ಬೇಕು. ಧರ್ಮಸ್ಥಳ ಗ್ರಾಮ ಕಳಂಕ ಹೊತ್ಕೊಂಡಿರಬಾರ್ದು, ಆ ಕಳಂಕದಿಂದ ಮುಕ್ತಿ ಪಡೆಯಬೇಕು. ಒಂದ್ ವೇಳೆ ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢ ಕೊಲೆಗಳು ನಡೆದಿದ್ದೇ ನಿಜವಾಗಿದ್ರೆ ಆ ಕೊಲೆಗಳ ಹಿಂದಿರೋ ಕಾಣದ ಕೈವಾಡ ಯಾರದ್ದು, ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅನ್ನೋದು ರಾಜ್ಯದ ಜನರ ಮತ್ತು ಧರ್ಮಸ್ಥಳ ಗ್ರಾಮಸ್ಥರ ವಾದ. ಆದ್ರೆ ಧರ್ಮಸ್ಥಳದಲ್ಲಿ ಮಾಸ್ಕ್ ಮ್ಯಾನ್ ಗುರುತು ಮಾಡಿರೋ ಜಾಗಗಳಲ್ಲಿ ಎಸ್ಐಟಿ ಅಗಿಯೋ ಮೂಲಕ ಶ್ರೀ ಮಂಜುನಾಥನಿಗೆ ಅವಮಾನ ಮಾಡಲಾಗ್ತಿದೆ, ಶ್ರೀ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಲು ಯತ್ನಿಸಲಾಗ್ತಿದೆ ಅಂತೇಳಿ ಆರೋಪಿಸುತ್ತಿರುವುದು bjp ನಾಯಕರು ಮತ್ತು ಒಂದು ವರ್ಗದ ಜನ ಮಾತ್ರ. ಇಲ್ಲಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಎಸಗೋ ಪ್ರಶ್ನೆ ಎಲ್ಲಿಂದ ಬಂತು? ಇದೆಲ್ಲ bjp ನಾಯಕರ ಕಟ್ಟುಕತೆ. ಸತ್ಯವನ್ನ ಮರೆಮಾಚಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ನಡೆಸುತ್ತಿರೋ ಹುನ್ನಾರ ಅನ್ನೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ. ಅಷ್ಟೇ ಅಲ್ಲ, ಧರ್ಮಸ್ಥಳ ಗ್ರಾಮದಲ್ಲಿ ಮಾಸ್ಕ್ ಮ್ಯಾನ್ ದೂರಿನ ಮೇರೆಗೆ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿದ್ದೇ ತಪ್ಪು ಅನ್ನೋ ರೀತಿ bjp ನಾಯಕರು ತಿರುಗಿ ಬಿದ್ದಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರ ಹಿಂದೂಗಳ ವಿರೋಧಿ, ಹಿಂದೂ ದೇವಾಲಯಗಳ ಮೇಲೆ ಅಪಪ್ರಚಾರ ನಡೆಸುತ್ತಿದೆ ಅಂತೇಳಿ ತಲೆಬುಡ ಇಲ್ಲದ ಆರೋಪಗಳನ್ನ ಮಾಡ್ಕೊಂಡು ತಿರುಗಾಡ್ತಿದ್ದಾರೆ. ಇನ್ನ ಮಾಸ್ಕ್ ಮ್ಯಾನ್ ಗುರುತು ಮಾಡಿದ ಹದಿನಾರು ಸ್ಥಳಗಳ ಪೈಕಿ ಹದಿನಾಲ್ಕು ಸ್ಥಳಗಳಲ್ಲಿ ಏನು ಸಿಗದೆ ಇದ್ದಿದ್ದನ್ನ ಕಂಡು ಇದೀಗ bjp ನಾಯಕರು ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿರೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಧರ್ಮಸ್ಥಳ ವಿರುದ್ಧ ರಾಜ್ಯ congress ಸರ್ಕಾರದಿಂದಲೇ ಅಪಪ್ರಚಾರ ನಡೆಯುತ್ತಿದೆ. ಧರ್ಮದ ಉಳಿವಿಗೆ ಧರ್ಮ ಯುದ್ಧ ಮಾಡ್ತೀವಿ ಅಂತೇಳಿ bjp ನಾಯಕರು ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡೋಕೆ ಸಜ್ಜಾಗಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ರಾಜ್ಯದಲ್ಲಿನ ಶ್ರೀ ಮಂಜುನಾಥನ ಭಕ್ತರು ವಿಚಲಿತಗೊಂಡಿಲ್ಲ. ವಿಚಲಿತಗೊಳ್ಳೋ ರೀತಿ ಮಾಡ್ತಿರೋದು bjp ನಾಯಕರ ಹೇಳಿಕೆಗಳು. ಹೀಗಾಗಿ ಅದ್ಯಾವಾಗ ರಾಜ್ಯ bjp ನಾಯಕರು ಈ ಪ್ರಕರಣದಲ್ಲಿ ಹಿಂದೂಗಳನ್ನ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟಲು ಯತ್ನಿಸಿದ್ರು, ಆಗ congress ನಾಯಕರು ಕೂಡ ಅಲರ್ಟ್ ಆಗಿದ್ದಾರೆ. ಈ ಪ್ರಕರಣದಲ್ಲಿ ಏನು ಇಲ್ಲ, ಮಾಸ್ಕ್ ಮ್ಯಾನ್ ಬರೀ ಬುರುಡೆ ಕತೆ ಹೇಳ್ತಿದ್ದಾನೆ ಅನ್ನಿಸೋಕೆ ಶುರುವಾಯ್ತು. ಹಿಂದೂಗಳ ವೋಟ್ ಬ್ಯಾಂಕ್ ಕೈ ತಪ್ಪಿ ಹೋಗದಂತೆ ನೋಡಿಕೊಳ್ಳಬೇಕು ಅಂತೇಳಿ ಡಿಸಿಎಂ dk shivakumar ಒಂದು ಹೇಳಿಕೆ ಕೊಟ್ರು. ಅದೇನು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ಯಾರದೇ ಆಗಲಿ ತೇಜೋವಧೆ ಮಾಡೋದು ವರ್ಷಾನುಗಟ್ಲೆಯಿಂದ, ನೂರಾರು ವರ್ಷ, ಸಾವಿರಾರು ವರ್ಷದಿಂದ ಬಂದಂತ ಪರಂಪರೆನ ಹಾಳು ಮಾಡಕ್ಕೆ ಹೊರಟಿರುವಂತದ್ದು ಒಂದಿದೆ. ಬಟ್ ಅದೇನಾಯ್ತು ಅಂತಂದ್ರೆ, ಕೋರ್ಟಲ್ಲಿ ಹೋಗಿ ಅವನ ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು, ಅವನ ಯಾರೋ ಮುಸುಕುದಾರಿ, ಹಾ ನಾವೆಲ್ಲ ಹೇಳಿದೀವಿ. ನಾವಂತೂ ಫಸ್ಟ್ ಯಾರು ತಪ್ಪಿಸ್ತು ಈ ತರ ಮಿಸ್ಗೈಡ್ ಮಾಡ್ತಾ ಇದಾರೆ, ಅಪಪ್ರಚಾರ ಮಾಡ್ತಾರೆ, ಷಡ್ಯಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದ್ವಿ.
ಹೀಗೆ D C M D K Shivakumar mask man ವಿರುದ್ಧ ಬ್ಯಾಟಿಂಗ್ ಮಾಡಿದ್ರು. ಅಲ್ಲಿಗೆ ಸರ್ಕಾರಕ್ಕೆ ಈ ಪ್ರಕರಣದ ತನಿಖೆ ನಡೆಸೋದು ಇಷ್ಟ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿತ್ತು. ಪರಿಸ್ಥಿತಿ ಹೀಗಿರುವಾಗಲೇ ನಿನ್ನೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಡೆವಲಪ್ಮೆಂಟ್ಸ್ ನಡೆದು ಹೋಗಿವೆ. ಅದರಲ್ಲಿ ಪ್ರಮುಖವಾಗಿ ಎದ್ದು ಕಾಣೋದು ಸಾಮಾಜಿಕ ಕಾರ್ಯಕರ್ತ Mahesh Shetty Timarodi ಮತ್ತು ಯೂಟ್ಯೂಬರ್ ಸಮೀರ್ ವಿರುದ್ಧ ದೂರುಗಳು ದಾಖಲಾಗಿರೋದು. ಹೌದು ವೀಕ್ಷಕರೇ, ನಿನ್ನೆ ಸಾಮಾಜಿಕ ಕಾರ್ಯಕರ್ತ Mahesh Shetty Timarodi ಮತ್ತು ಯೂಟ್ಯೂಬರ್ ಸಮೀರ್ ವಿರುದ್ಧ ದೂರುಗಳು ದಾಖಲಾಗಿದ್ವು. ಹೀಗಾಗಿ ಈ ಇಬ್ಬರಿಗೂ ಬಂಧನದ ಭೀತಿ ಶುರುವಾಗಿತ್ತು. ಕೊನೆಗೆ ಯೂಟ್ಯೂಬರ್ ಸಮೀರ್ಗೆ ನಿರೀಕ್ಷಣಾ ಜಾಮೀನು ಸಿಕ್ಕಿತ್ತು. ಆದ್ರೆ Mahesh Shetty Timarodi ಬಂಧನವಾಗಿದೆ. ಯೂಟ್ಯೂಬರ್ ಸಮೀರ್ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೆಸಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಇತ್ತ Mahesh Shetty Timarodi ಅವರು bjp ಮುಖಂಡ BL Santosh ವಿರುದ್ಧ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅನ್ನೋ ಆರೋಪ ಕೇಳಿ ಬಂದಿತ್ತು. ಈ ಕುರಿತು ರಾಜೀವ್ ಕುಲಾಲ್ ಅವರು ನೀಡಿದ ದೂರಿನ ಮೇರೆಗೆ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಭಾರಿ ಹೈಡ್ರಾಮದ ಬಳಿಕ ಪೊಲೀಸರು ತಿಮರೋಡಿ ಅವರನ್ನ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ರು. ಎಂಟು ವಾಹನಗಳಲ್ಲಿ ತಿಮರೋಡಿ ನಿವಾಸಕ್ಕೆ ತೆರಳಿದ್ದ ಸುಮಾರು ಮೂವತ್ತು ಪೊಲೀಸರ ತಂಡ ಉಜಿರೆಯಲ್ಲಿರುವ ಅವರ ಮನೆಯಲ್ಲೇ ವಶಕ್ಕೆ ಪಡೆದಿತ್ತು. ತಮ್ಮ ಬಂಧನದ ನಂತರ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡಿರೋ ತಿಮರೋಡಿ, ನಮ್ಮ ಉದ್ದೇಶ ಏನಿದ್ರು ಸೌಜನ್ಯಗೆ ನ್ಯಾಯ ಸಿಗಬೇಕು, ಈ ಹೋರಾಟ ಮುಂದುವರಿಯಬೇಕು, ಅತ್ಯಾಚಾರಿಗಳ ಬಂಧನವಾಗಬೇಕು, ಎಸ್ಐಟಿ ತನಿಖೆ ಮುಂದುವರಿಯಬೇಕು ಅಂತ ಆಗ್ರಹಿಸಿದ್ದಾರೆ. ಜೊತೆಗೆ bjp ಅವರ ಪಾಪದ ಕೂಸು ಸರ್ವನಾಶವಾಗುತ್ತೆ ಅಂತೇಳಿ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ನಾನೀಗ ಪೊಲೀಸ್ ಠಾಣೆಗೆ ಹೋಗ್ತೀನಿ, ಪೊಲೀಸರಿಗೆ ಸರಿಯಾದ ಮಾಹಿತಿ ಕೊಡ್ತೇನೆ, ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿದ್ರು. ಇದೇ ವೇಳೆ ತಿಮರೋಡಿ ಬೆಂಬಲಿಗರು ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ಘೋಷಣೆ ಕೂಗಿ ಪೊಲೀಸರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಇದೆಲ್ಲ ಒಂದು ಕಥೆಯಾದ್ರೆ ಅತ್ತ ತಮ್ಮ ಮಗಳು ಅನನ್ಯ ಭಟ್ ನಾಪತ್ತೆಯಾಗಿದ್ದಾರೆ, ಅವರನ್ನ ಹುಡುಕಿ ಕೊಡಿ, ಸತ್ತಿದ್ರೆ ಅವಳ ಡೆಡ್ ಬಾಡಿಯನ್ನಾದ್ರೂ ಹುಡುಕಿ ಕೊಡಿ ಅಂತೇಳಿ ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಸುಮಾರು ದಿನಗಳಿಂದ ಪೊಲೀಸರನ್ನ ಒತ್ತಾಯಿಸುತ್ತಿದ್ದಾರೆ. ಆದ್ರೀಗ ಈ ಪ್ರಕರಣಕ್ಕೂ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇತ್ತೀಚೆಗೆ ಒಂದು ಪಾಸ್ಪೋರ್ಟ್ ಫೋಟೋವನ್ನ ತೋರಿಸಿದ್ದ ಸುಜಾತಾ ಭಟ್ ಇವಳೇ ನನ್ನ ಮಗಳು ಅನನ್ಯ ಭಟ್ ಅಂತ ಹೇಳ್ಕೊಂಡಿದ್ರು. ಆದ್ರೀಗ ಫೋಟೋದಲ್ಲಿರೋದು ನಾಪತ್ತೆಯಾಗಿರೋ ಅನನ್ಯ ಭಟ್ ಅಲ್ಲ, ಅದರಲ್ಲಿರೋದು ಇವರ ಕುಟುಂಬಸ್ಥರಾದ ವಾಸಂತಿ ಅವರದ್ದು ಎನ್ನಲಾಗ್ತಿದೆ. ವಾಸಂತಿ ಮೂಲತಃ ಕೊಡಗು ಜಿಲ್ಲೆಯವರಾಗಿದ್ದು ಶ್ರೀವತ್ಸ ಅವರನ್ನ ಪ್ರೀತಿಸಿ ಮದುವೆಯಾಗಿದ್ರು. ಎರಡು ಸಾವಿರದ ಏಳರಲ್ಲಿ ವಿರಾಜಪೇಟೆಯಲ್ಲಿ ವಾಸಂತಿ ನಿಧನರಾಗಿದ್ರು. ಆದ್ರೆ ವಾಸಂತಿ ಫೋಟೋ ಬಳಸಿಕೊಂಡು ಅವಳೇ ನನ್ನ ಮಗಳು ಅನನ್ಯ ಭಟ್ ಅಂತೇಳಿ ಸುಜಾತಾ ಭಟ್ ವಾದಿಸುತ್ತಿದ್ದಾರೆ. ಆದ್ರೆ ಅದೆಲ್ಲ ಸುಳ್ಳು ಅಂತೇಳಿ ಸುಜಾತಾ ಭಟ್ ಸಹೋದರ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸುಜಾತಾ ಭಟ್ ಕುಟುಂಬದಲ್ಲಿ ಮೊದಲಿಂದಲೂ ಕೆಲವು ವಿಚಾರಗಳಲ್ಲಿ ವಿವಾದಗಳಿವೆ. ಹೀಗಾಗಿ ಅನನ್ಯ ಭಟ್ ಪ್ರಕರಣದಲ್ಲಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರೋ ಹುನ್ನಾರ ನಡೆಯುತ್ತಿದೆ ಅನ್ನೋದು bjp ನಾಯಕರ ವಾದ. ಇದೆಲ್ಲವನ್ನು ಸೈಡ್ಗಿಟ್ರು ಈಗ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತೇಳಿರೋ ಮಾಸ್ಕ್ ಮ್ಯಾನ್ ಸುತ್ತಲೂ ಕೂಡ ಅನುಮಾನದ ಹುತ್ತ ಬೆಳೆದು ನಿಂತಿದೆ. ಮಾಸ್ಕ್ ಮ್ಯಾನ್ ಯಾರು, ಮುಸುಕು ಹಿಂದಿರೋ ಮುಖ ಯಾರದ್ದು ಅನ್ನೋದು ಇನ್ನೂ ರಿವೀಲ್ ಆಗಿಲ್ಲ. ಆದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದಾಗ್ಲೇ ಮಾಸ್ಕ್ ಮ್ಯಾನ್ ಮೊದಲ ಪತ್ನಿ ಮತ್ತು ಅವರ ಸ್ನೇಹಿತರನ್ನ ಇಂಟರ್ವ್ಯೂ ಮಾಡಿವೆ. ಮಂಡ್ಯದಲ್ಲಿ ಮಾತನಾಡಿರೋ ಅನಾಮಿಕನ ಮೊದಲ ಪತ್ನಿ ಎನ್ನಲಾದ ಮಹಿಳೆ, ನನಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆಯಾಗಿತ್ತು, ಏಳು ವರ್ಷ ಸಂಸಾರ ಮಾಡಿದ್ವಿ, ನಮಗೆ ಒಂದು ಹೆಣ್ಣು ಒಂದು ಗಂಡು ಮಗುವಿದೆ. ಅವನ ಬಳಿ ಒಳ್ಳೆತನ ಇರ್ಲಿಲ್ಲ, ಬರೀ ಸುಳ್ಳು ಹೇಳುತ್ತಿದ್ದ. ಮದುವೆ ಬಳಿಕ ಧರ್ಮಸ್ಥಳದ ನೇತ್ರಾವತಿಯಲ್ಲಿ ಏಳು ವರ್ಷ ಇದ್ವಿ. ಧರ್ಮಸ್ಥಳದಲ್ಲಿ ಕಸ ಗುಡಿಸುವುದು, ಬಾತ್ರೂಮ್ ತೊಳೆಯೋದು ಮಾಡುತ್ತಿದ್ರು. ಆದ್ರೆ ಈಗ ಆತ ನೂರಾರು ಶವ ಹೂತಿದ್ದೇನೆ ಅಂತ ಹೇಳಿಕೊಳ್ಳುತ್ತಿರುವುದು ಸುಳ್ಳು, ದುಡ್ಡಿನ ಆಮಿಷಕ್ಕೆ ಹೀಗೆ ಮಾಡುತ್ತಿರಬಹುದು ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಶಾಸಕ ಜನಾರ್ದನ್ ರೆಡ್ಡಿ ಮಾತನಾಡಿ, ಮಾಸ್ಕ್ ಮ್ಯಾನ್ ತಮಿಳುನಾಡು ಮೂಲದವನು, ಮಾಸ್ಕ್ ಮ್ಯಾನ್ ಕೈಗೆ ಬುರುಡೆ ಕೊಟ್ಟು ಕಳಿಸಿದ್ದೆ ತಮಿಳುನಾಡಿನ Congress ಸಂಸದ ಹಾಗೂ ಮಾಜಿ ಐಎಎಸ್ ಅಧಿಕಾರಿ ಶಶಿಕಾಂತ್ ಸೆಂಥಿಲ್ ಅಂತ ಹೇಳಿದ್ದಾರೆ. ಆದ್ರೆ ಮಂಡ್ಯದ ಕೆಲವರು ಇಲ್ಲ ಇಲ್ಲ, ಮಾಸ್ಕ್ ಮ್ಯಾನ್ ಮಂಡ್ಯ ಮೂಲದವನು, ಆತನ ಕ್ಯಾರೆಕ್ಟರ್ ಸರಿ ಇರ್ಲಿಲ್ಲ, ಆತ ಮೂರು ಮದುವೆಯಾಗಿದ್ದ, ಆತ ಹುಟ್ಟು ಸೋಮಾರಿಯಾಗಿದ್ದ, ಇಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿದ್ದ, ಅವರ ತಂದೆ ತಾಯಿ ಮತ್ತು ಮೂರ್ನಾಲ್ಕು ಜನ ಅಣ್ಣ ತಮ್ಮಂದ್ರಿದ್ದು ಅವರೆಲ್ಲ ಒಳ್ಳೆಯವರು, ಆದ್ರೆ ಇವನು ಮಾತ್ರ ಫ್ರಾಡು, ಒಂದೂವರೆ ವರ್ಷದ ಹಿಂದೆ ತನಗೆ ಫೋನ್ ಮಾಡಿದ್ದ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಮಾಸ್ಕ್ ಮ್ಯಾನ್ ಯಾರು ಏನು ಅಂತ ಇನ್ನೂ ಅಧಿಕೃತವಾಗಿ ರಿವೀಲ್ ಆಗಿಲ್ಲ. ಆದ್ರೆ ಅದಾಗಲೇ ಇಂಥ ಕಟ್ಟುಕತೆಗಳು ಹುಟ್ಕೊಂತಿರೋದ್ಯಾಕೆ? ಧರ್ಮಸ್ಥಳ ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ನೂರಾರು ಕೊಲೆಗಳು ನಡೆದಿವೆ ಅನ್ನೋ ಆರೋಪಗಳ ಮಧ್ಯೆ ಧರ್ಮಸ್ಥಳಕ್ಕೆ ಸರ್ಕಾರ ಕೆಟ್ಟ ಹೆಸರು ತರ್ತಿದೆ, ಅಪಪ್ರಚಾರ ನಡೆಸುತ್ತಿದೆ ಅನ್ನೋ ಮಾತುಗಳು ಕೇಳಿ ಬರುತ್ತಿರೋದ್ಯಾಕೆ? ಕಟ್ಟುಕತೆಗಳ ಹಿಂದಿರೋ ಕೈವಾಡ ಯಾರದ್ದಿರಬಹುದು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.